ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರ ಕಾಂಡದಲ್ಲಿ ರಾಕ್ಷಸ ವಂಶದ ವರ್ಣನೆ, ಹೇತಿ, ವಿದ್ಯುತ್ಕೇಶ ಮತ್ತು ಸುಕೇಶರ ಜನನ ಎಂಬ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಶ್ರುತ್ವಾಗಸ್ತ್ಯತ್ತೆ ಶ್ರುತ್ವಾಗಸ್ತ್ಯೇರಿತಂ ವಾಕ್ಯಂ ರಾಮೋ ವಿಸ್ಮಯಮಾಗತಃ ಕಥಮಾಸೀತ್ತು ಲಂಕಾಯಾಂ ಸದ್ ಸಂಭವೋ ರಕ್ಷಸಾಂಪುರ. ಅಗಸ್ತ್ಯರ ಮಾತನ್ನು ಕೇಳಿ ಶ್ರೀರಾಮನಿಗೆ ವಿಸ್ಮಯ ಉಂಟಾಯಿತು. ಲಂಕೆಯಲ್ಲಿ ರಾಕ್ಷಸರ ಉತ್ಪತ್ತಿಯು ಹೇಗೆ, ಯಾರಿಂದ ಆಯಿತು ಎಂದು ಮುಂತಾಗಿ ಶ್ರೀರಾಮನು ಅಚ್ಚರಿಗೊಂಡನು. ಶ್ರೀರಾಮನು ಅಚ್ಚರಿಯನ್ನು ಸೂಚಿಸುತ್ತಾ ತಲೆಯನ್ನು ಅಲ್ಲಾಡಿಸಿದನು. ತ್ರೇತಾಗ್ನಿಗಳ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನಿಂದ ಬೆಳಗುತ್ತಿದ್ದ ಅಗಸ್ತ್ಯರನ್ನು ಬಾರಿ ಬಾರಿಗೂ ನೋಡುತ್ತಾ ಮುಗುಳ್ನಗೆಯೊಡನೆ ಹೇಳಿದನು, ಪೂಜ್ಯರೇ, ಕುಬೇರ, ರಾವಣ, ಕುಂಭಕರ್ಣರಿಗೂ ಮೊದಲು ಆ ಲಂಕಾ ಪಟ್ಟಣವು ರಾಕ್ಷಸರು ರಾಕ್ಷಸರದ್ದಾಗಿತ್ತು ಎಂಬ ಪೂಜ್ಯಪಾದರ ಮಾತನ್ನು ಕೇಳಿ ನನಗೆ ಅತ್ಯಂತ ವಿಸ್ಮಯವಾಗಿದೆ. ರಾಕ್ಷಸರು ಪುಲಸ್ತ್ಯನ ವಂಶದವರೆಂದು ನಾವು ಕೇಳಿದ್ದೆವು. ಆದರೆ ಈಗ ನಾವು ಬೇರೆಯ ವಂಶದ ರಾಕ್ಷಸರು ಇದ್ದರೆಂಬ ವಿಷಯವನ್ನು ಹೇಳುತ್ತಿರುವಿರಿ. ತಮ್ಮ ಅಭಿಪ್ರಾಯದಂತೆ ಆ ಹಿಂದಿನ ರಾಕ್ಷಸರು ರಾವಣ, ಕುಂಭಕರ್ಣ, ಪ್ರಹಸ್ತ, ವಿಕಟ ಮತ್ತು ರಾವಣ ಪುತ್ರರಿಗಿಂತಲೂ ಹೆಚ್ಚು ಬಲಿಷ್ಠರಾಗಿದ್ದರೆ ಅವರ ಪೂರ್ವಜನು ಯಾರು? ಅಂತಹ ಬಲೋತ್ಕಟನಾಗಿದ್ದ ರಾಕ್ಷಸ ರಾಜನ ಹೆಸರೇನು? ಯಾವ ಅಪರಾಧಕ್ಕಾಗಿ ಅವರು ವಿಷ್ಣುವಿನಿಂದ ಓಡಿಸಲ್ಪಟ್ಟರು ಮತ್ತು ಅವರನ್ನು ಮಹಾವಿಷ್ಣುವು ಹೇಗೆ ಓಡಿಸಿದನು? ಈ ಎಲ್ಲ ವಿಷಯಗಳನ್ನು ತಾವು ವಿಸ್ತಾರವಾಗಿ ಹೇಳಿರಿ. ಸೂರ್ಯದೇವನು ಅಂಧಕಾರವನ್ನು ಹೋಗಲಾಡಿಸುವಂತೆ ನನಗೆ ಉಂಟಾಗಿರುವ ಈ ಕುತೂಹಲವನ್ನು ತಾವು ಹೋಗಲಾಡಿಸಿರಿ. ಶ್ರೀರಾಮನ ಆ ಮಾತನ್ನು ನಿಶ್ಚಯವಾಗಿಯೂ ಪದ ಸಂಸ್ಕಾರ ಮತ್ತು ವಾಕ್ಯ ಸಂಸ್ಕಾರಗಳಿಂದ ಕೂಡಿದ್ದು, ಶ್ರೀರಾಮನ ಆ ಮಾತುಗಳು ನಿಶ್ಚಯವಾಗಿಯೂ ಪದ ಸಂಸ್ಕಾರ ಮತ್ತು ವಾಕ್ಯ ಸಂಸ್ಕಾರಗಳಿಂದ ಕೂಡಿದ್ದು ಅತಿ ಸುಂದರವಾಗಿದ್ದಿತು. ಶ್ರೀರಾಮನು ಸರ್ವಜ್ಞನಾಗಿದ್ದರೂ ಹೀಗೆ ನಟಿಸುತ್ತಿರುವುದನ್ನು ಕಂಡು ಅಗಸ್ತ್ಯರಿಗೆ ವಿಸ್ಮಯ ಉಂಟಾಯಿತು. ಆದರೂ ರಾಘವನ ಪ್ರಶ್ನೆಗೆ ಉತ್ತರಿಸಲು ಪ್ರಾರಂಭಿಸಿದರು. ರಾಘವ, ಕಮಲದಿಂದ ಉತ್ಪನ್ನನಾದ ಪ್ರಜಾಪತಿಯು ಮೊದಲು ನೀರನ್ನು ಅಂದರೆ ಸಮುದ್ರವನ್ನು ಸೃಷ್ಟಿಸಿ ಅವುಗಳ ರಕ್ಷಣೆಗಾಗಿ ದೊಡ್ಡ ದೊಡ್ಡ ಜಲಚರ ಪ್ರಾಣಿಗಳನ್ನು ಸೃಷ್ಟಿಸಿದನು. ಹಸಿವು ಬಾಯಾರಿಕೆಗಳ ಭಯದಿಂದ ಪೀಡಿತವಾಗಿದ್ದ ಆ ಪ್ರಾಣಿಗಳೆಲ್ಲವೂ ತಮ್ಮ ಉತ್ಪತ್ತಿಗೆ ಕಾರಣನಾದ ಪ್ರಜಾಪತಿಯ ಬಳಿಗೆ ಹೋಗಿ ವಿನಯ ಭಾವದಿಂದ ನಿಂತು ನಾವೇನು ಮಾಡಬೇಕು ಎಂದು ಪ್ರಜಾಪತಿಯನ್ನು ಪ್ರಶ್ನಿಸಿದವು. ಪ್ರಜಾಪತಿಯು ನಸುನಗುತ್ತಾ ಆ ಎಲ್ಲ ಪ್ರಾಣಿಗಳನ್ನು ಉದ್ದೇಶಿಸಿ ಹೇಳಿದನು, ಜಲಚರಗಳೇ, ನೀವೆಲ್ಲರೂ ಪ್ರಯತ್ನಪೂರ್ವಕವಾಗಿ ಸಮುದ್ರಗಳ ರಕ್ಷಣೆಯನ್ನು ಮಾಡಿರಿ. ಹಸಿವು ಬಾಯಾರಿಕೆಗಳಿಂದ ಕೂಡಿದ್ದ ಆ ಪ್ರಾಣಿಗಳಲ್ಲಿ ಕೆಲವು ರಕ್ಷಾಮ, ನೀನು ಹೇಳಿದಂತೆ ನಾವು ಜಲವನ್ನು ರಕ್ಷಣೆ ಮಾಡುತ್ತೇವೆ ಎಂದು ಹೇಳಿದವು. ಮತ್ತೆ ಕೆಲವು ಯಕ್ಷಾಮ, ನಾವು ಆ ಜಲವನ್ನು ಪೂಜಿಸುತ್ತೇವೆ ಎಂದು ಹೇಳಿದವು. ಆ ಪ್ರಾಣಿಗಳ ಮಾತನ್ನು ಕೇಳಿ ಭೂತಕರ್ತೃವಾದ ಪ್ರಜಾಪತಿಯು ಹೇಳಿದನು, ರಕ್ಷಾಮ ಇತಿಯೈರ್ಯುಕ್ತಂ ರಾಕ್ಷಸಾಂತೆ ಭವಂತು ವಹ ಯಕ್ಷಾಮ ಇತಿಯೈರ್ಯುಕ್ತಂ ಯಕ್ಷ ಭ ಯಕ್ಷ ಏವ ಭವಂತು ವಹ. ನಿಮ್ಮಲ್ಲಿ ಯಾರು ರಕ್ಷಾಮ ಎಂದು ಹೇಳಿದಿರೋ ಅವರೆಲ್ಲರೂ ರಾಕ್ಷಸರಾಗಿರಿ, ಯಾರು ಯಕ್ಷಾಮ ಎಂದು ಹೇಳಿದಿರೋ ಅವರೆಲ್ಲರೂ ಯಕ್ಷರು ಎಂಬ ಹೆಸರಿನಿಂದಲೇ ಪ್ರಸಿದ್ಧಿ ಹೊಂದಿರಿ. ಹೀಗೆ ಪ್ರಜಾಪತಿಯ ಪ್ರಜಾಪತಿಯ ವರದಿಂದಾಗಿ ಆ ಪ್ರಾಣಿಗಳು ರಾಕ್ಷಸರಾಗಿಯೂ ಯಕ್ಷರಾಗಿಯೂ ವಿಭಾಗವಾದವು. ಬ್ರಹ್ಮನ ಮಾತಿನಂತೆ ರಾಕ್ಷಸರಾದವರಲ್ಲಿ ಹೇತಿ ಮತ್ತು ಪ್ರಹೇತಿಗಳೆಂಬ ಸಹೋದರರಿದ್ದರು. ಅವರು ಎಲ್ಲ ರಾಕ್ಷಸರಿಗೂ ಅಧಿಪತಿಗಳು ಆಗಿದ್ದರು. ಶತ್ರುಗಳನ್ನು ಮರ್ದಿಸುವುದರಲ್ಲಿ ಅತ್ಯಂತ ಸಮರ್ಥರಾಗಿದ್ದ ಆ ರಾಕ್ಷಸರು ಮಧುಕೈಟಭರಂತೆಯೇ ಶಕ್ತಿಶಾಲಿಗಳಾಗಿದ್ದರು. ಆ ಇಬ್ಬರು ರಾಕ್ಷಸರಲ್ಲಿ ಪ್ರಹೇತಿಯು ಧ ಪರಮ ಧಾರ್ಮಿಕನಾಗಿದ್ದು ವಿರಕ್ತನಾಗಿ ತಪೋವನಕ್ಕೆ ಹೋಗಿ ತಪಸ್ಸಿನಲ್ಲಿ ನಿರತನಾದನು. ಹೇತಿಯು ವಿವಾಹ ಮಾಡಿಕೊಳ್ಳಲು ಬಹಳವಾಗಿ ಪ್ರಯತ್ನಿಸುತ್ತಿದ್ದನು. ಮಹಾಬುದ್ಧಿಶಾಲಿಯಾದ ಮತ್ತು ಮಹಾತ್ಮನಾದ ಹೇತಿಯು ಕಾಲಪುರುಷನನ್ನು ತಾನೇ ಯಾಚಿಸಿ ಅವನ ತಂಗಿಯಾದ ಮಹಾಭಯಂಕರಳಾಗಿದ್ದ ಭಯ ಎಂಬ ಹೆಸರಿನ ಕನ್ಯೆಯನ್ನು ವಿವಾಹವಾದನು. ಬಳಿಕ ರಾಕ್ಷಸ ಶ್ರೇಷ್ಠನಾದ ಮತ್ತು ಪುತ್ರವಂತರಲ್ಲಿ ಶ್ರೇಷ್ಠನಾದ ಹೇತಿಯು ಅವಳಲ್ಲಿ ವಿದ್ಯುತ್ಕೇಶನೆಂಬ ಮಗನನ್ನು ಪಡೆದುಕೊಂಡನು. ಪ್ರದೀಪ್ತನಾದ ಸೂರ್ಯನ ಪ್ರಭೆಗೆ ಸಮಾನವಾದ ಪ್ರಭೆಯನ್ನು ಹೊಂದಿದ್ದ ಹೇತಿಯ ಮಗನಾದ ಮಹಾ ತೇಜಸ್ವಿಯಾದ ವಿದ್ಯುತ್ಕೇಶನು ನೀರಿನ ಮಧ್ಯದಲ್ಲಿರುವ ಕಮಲದಂತೆ ದಿನ ದಿನಕ್ಕೂ ವೃದ್ಧಿ ಹೊಂದುತ್ತಿದ್ದನು. ರಾಕ್ಷಸನಾದ ವಿದ್ಯುತ್ಕೇಶನಿಗೆ ಮಂಗಳಕರವಾದ ಯುವಾವಸ್ಥೆಯು ಪ್ರಾಪ್ತವಾದಾಗ ತಂದೆಯಾದ ಹೇತಿಯು ಮಗನಿಗೆ ಮದುವೆ ಮಾಡಲು ನಿಶ್ಚಯಿಸಿದನು. ಪ್ರಭಾವದಲ್ಲಿ ತನ್ನ ತಂದೆಯನ್ನೇ ಮೀರಿಸಿದ್ದ ಸಂಧ್ಯಾದೇವಿಯ ಮಗಳನ್ನು ಹೇತಿಯು ತನ್ನ ಮಗನಿಗೆ ಆರಿಸಿಕೊಂಡನು. ಹೇತಿಯು ಸಂಧ್ಯಾದೇವಿಯನ್ನು ಪ್ರಾರ್ಥಿಸಲು ಅವಳು ಹೀಗೆ ಯೋಚಿಸಿದಳು, ನನ್ನ ಮಗಳನ್ನು ಯಾರಿಗಾದರೂ ಮದುವೆ ಮಾಡಿಕೊಡಲೇಬೇಕು. ಆದುದರಿಂದ ಪ್ರಾರ್ಥಿಸಲು ಬಂದಿರುವ ಹೇತಿಯ ಮಗನಿಗೆ ತನ್ನ ಮಗಳನ್ನು ಏಕೆ ಕೊಡಬಾರದು? ಹೀಗೆ ಯೋಚಿಸಿದ ಸಂಧ್ಯಾದೇವಿಯು ತನ್ನ ಮಗಳನ್ನು ವಿದ್ಯುತ್ಕೇಶನಿಗೆ ಮದುವೆ ಮಾಡಿಕೊಟ್ಟಳು. ರಾಕ್ಷಸನಾದ ವಿದ್ಯುತ್ಕೇಶನು ಸಂಧ್ಯಾದೇವಿಯ ಮಗಳನ್ನು ಮದುವೆಯಾಗಿ ಇಂದ್ರನು ಶಚಿದೇವಿಯೊಡನೆ ಶಚೀದೇವಿಯೊಡನೆ ರಮಿಸುವಂತೆ ಅವಳೊಡನೆ ರಮಿಸತೊಡಗಿದನು. ಕೆಲವು ದಿವಸಗಳು ಕಳೆದ ನಂತರ ಮೇಘಗಳ ಸಾಲು ಸಮುದ್ರದಿಂದ ನೀರನ್ನು ತುಂಬಿಕೊಳ್ಳುವಂತೆ ಸಂಧ್ಯಾದೇವಿಯ ಪುತ್ರಿಯಾದ ಸಾಲ ಕಟಂಕಟೆಯು ವಿದ್ಯುತ್ಕೇಶನಿಂದ ಗರ್ಭವತಿಯಾದಳು. ಅನಂತರ ಸಾಲ ಕಟಂಕಟೆ ಎಂಬ ಆ ರಾಕ್ಷಸಿಯು ಅಗ್ನಿಯು ತನ್ನಲ್ಲಿ ಇಟ್ಟಿದ್ದ ಶಿವನ ಸಂಬಂಧವಾದ ಗರ್ಭವನ್ನು ಗಂಗಾದೇವಿಯು ವಿಸರ್ಜಿಸಿದಂತೆ ತನ್ನಲ್ಲಿ ಆವಿರ್ಭವಿಸಿದ್ದ ವಿದ್ಯುತ್ಕೇಶನ ಕಾಂತಿಗೆ ಸಮಾನವಾದ ಕಾಂತಿಯಿಂದ ಬೆಳಗುತ್ತಿದ್ದ ಗರ್ಭವನ್ನು ಮಂದರ ಪರ್ವತದ ತಪ್ಪಲಿನಲ್ಲಿ ವಿಸರ್ಜಿಸಿ ವಿದ್ಯುತ್ಕೇಶರೊಡನೆ ರತಿಕ್ರೀಡೆಯನ್ನು ಮುಂದುವರಿಸಲು ಹೊರಟು ಹೋದಳು.
ಪತಿಯೊಡನೆ ರತಿಕ್ರೀಡೆಯಲ್ಲಿ ತಲ್ಲೀನಳಾಗಿದ್ದ ಸಾಲ ಕಟಂಕಟೆಯು ಮಗನನ್ನೇ ಸಂಪೂರ್ಣವಾಗಿ ಮರೆತು ಬಿಟ್ಟಳು. ಅವಳಿಂದ ಉತ್ಸೃಷ್ಟವಾಗಿದ್ದ ಆ ಗರ್ಭವು ಮೇಘದಂತೆ ಗರ್ಜಿಸತೊಡಗಿತು. ತಂದೆಯಿಂದ ಪರಿತ್ಯಜಿಸಲ್ಪಟ್ಟಿದ್ದ ಆ ಶಿಶುವು ಶರತ್ಕಾಲದ ಸೂರ್ಯನ ಕಾಂತಿಗೆ ಸಮಾನವಾದ ಕಾಂತಿಯಿಂದ ಬೆಳಗುತ್ತಿದ್ದಿತು. ಮುಷ್ಟಿಯನ್ನು ಬಾಯಲ್ಲಿಟ್ಟುಕೊಂಡು ನಿಧಾನವಾಗಿ ಅಳತೊಡಗಿತು. ಆ ಸಮಯಕ್ಕೆ ಸರಿಯಾಗಿ ಪಾರ್ವತಿಯೊಡನೆ ಗೂಳಿಯ ಮೇಲೆ ಕುಳಿತು ವಾಯುಮಾರ್ಗದಲ್ಲಿ ಪ್ರಯಾಣ ಮಾಡುತ್ತಿದ್ದ ಪರಶಿವನಿಗೆ ಆ ಮಗುವಿನ ಅಳುವಿನ ಶಬ್ದವು ಕೇಳಿಸಿತು. ಕೂಡಲೇ ಉಮಾದೇವಿಯೊಡನೆ ಪರಶಿವನು ಮಗುವಿದ್ದ ಸ್ಥಳಕ್ಕೆ ಹೋಗಿ ನೋಡಿದನು. ತ್ರಿಪುರಾಂತಕನಾದ ಭವನು ಪಾರ್ವತಿಯ ಪ್ರೇರಣೆಯಂತೆ ಕಾರುಣ್ಯ ಭಾವದಿಂದ ಆ ಶಿಶುವನ್ನು ಅದರ ತಾಯಿಯ ವಯಸ್ಸಿಗೆ ಅನುಗುಣವಾದ ವಯಸ್ಕನನ್ನಾಗಿ ಮಾಡಿದನು. ಶಿವನ ಅನುಗ್ರಹದಿಂದ ರಾಕ್ಷಸ ಶಿಶುವು ಸಾಲ ಕಟಂಕಟೆಯಷ್ಟು ವಯಸ್ಸಿನದೇ ಆಯಿತು. ಇಷ್ಟು ಮಾತ್ರವಲ್ಲ, ಅವಿನಾಶಿಯಾದ ಮತ್ತು ನಿರ್ವಿಕಾರನಾದ ಮಹಾದೇವನು ಪಾರ್ವತಿಗೆ ಪ್ರಿಯವನ್ನುಂಟು ಮಾಡುವ ಸಲುವಾಗಿ ಆ ರಾಕ್ಷಸ ಶಿಶುವನ್ನು ಮರಣರಹಿತವನ್ನಾಗಿಯೂ ಮಾಡಿ ಆಕಾಶದಲ್ಲಿ ಸಂಚರಿಸುವ ಪಟ್ಟಣದಂತೆಯೇ ಕಾಣುತ್ತಿದ್ದ ವಿಮಾನವೊಂದನ್ನು ಅವನಿಗೆ ಅನುಗ್ರಹಿಸಿಕೊಟ್ಟನು. ಅನಂತರ ಉಮಾದೇವಿಯು ಎಲ್ಲ ರಾಕ್ಷಸರಿಗೂ ಅಮೋಘವಾದ ಈ ವರವನ್ನಿತ್ತಳು. ಸದ್ಯೋಪಲಬ್ಧಿ ಗರ್ಭಸ್ಯ ಸದ್ಯೋಪಲಬ್ಧಿರ್ಗರ್ಭಸ್ಯ ಪ್ರಸೂತಿ ಸದ್ಯ ಏವ ಚ ಸದ್ಯ ಏವ ವಯಃಪ್ರಾಪ್ತಿಂ ಮಾತುರೇವ ವಯಸ್ಸಮಂ. ಪುರುಷ ಸಂಘವಾದೊಡನೆಯೇ ರಾಕ್ಷಸಿಯರಿಗೆ ಗರ್ಭಧಾರಣೆ, ಒಡನೆಯೇ ಮಗುವಿನ ಜನನ, ಒಡನೆಯೇ ಯೌವನ, ತಾಯಿಯ ವಯಸ್ಸಿನಷ್ಟೇ ವಯಸ್ಸನ್ನು ಪಡೆಯುವುದು, ಇವಿಷ್ಟನ್ನು ಉಮಾದೇವಿಯು ರಾಕ್ಷಸಿ ರಾಕ್ಷಸರಿಗೆ ಅನುಗ್ರಹ ಮಾಡಿದಳು. ಶಿವನಿಂದ ವರದಾನವನ್ನು ಪಡೆದ ಆ ವಿದ್ಯುತ್ಕೇಶನ ಪುತ್ರನು ಮುಂದೆ ಸುಕೇಶನೆಂಬ ಹೆಸರಿನಿಂದ ಪ್ರಸಿದ್ಧನಾದನು. ಮಹಾಮತಿಯಾಗಿದ್ದ ಅವನು ಪೂಜ್ಯನಾದ ಶಂಕರನಿಂದ ವರದಾನವನ್ನು ಪಡೆದು ಅತಿ ಗರ್ವಿಷ್ಠನಾದನು. ಪರಮೇಶ್ವರನ ಅನುಗ್ರಹದಿಂದ ಅಪಾರವಾದ ಸಂಪತ್ತನ್ನು ಮತ್ತು ಆಕಾಶದಲ್ಲಿ ಸಂಚರಿಸುವ ವಿಮಾನವನ್ನು ಪಡೆದುಕೊಂಡು ದೇವರಾಜನಾದ ಇಂದ್ರನಂತೆಯೇ ಯಾವ ವಿಧವಾದ ಆತಂಕಗಳೂ ಇಲ್ಲದೆ ಎಲ್ಲ ಕಡೆಗಳಲ್ಲಿಯೂ ಸ್ವೇಚ್ಛೆಯಿಂದ ಸಂಚರಿಸುತ್ತಿದ್ದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರ ಕಾಂಡದಲ್ಲಿ ನಾಲ್ಕನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.